ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಇಂದು ಬಳ್ಳಾರಿಯಲಿ ಗಣಿಬಾಧಿತ ಪರಿಸರ ಮತ್ತು ಜನ ಬದುಕಿನ ಪುನಶ್ಚೇತನ ಹೋರಾಟ ಸಮಿತಿಯ ವತಿಯಿಂದ ಅದ್ದೂರಿ ಹೋರಾಟ ಕಾರ್ಯಕ್ರಮ ನಡೆಯಿತು. ಕೋರ್ಟಿನ ನಿರ್ದೇಶನಗಳನ್ನು ಗಾಳಿಗೆ ತೂರಿ ಗಣಿಗಾರಿಕೆ ನಡೆಯುತ್ತಿದೆ. ಇದನ್ನು ತಡೆಯಬೇಕಾದರೆ ಹೋರಾಟದ ಅವಶ್ಯಕತೆ ಇದೆ. ಇಲ್ಲಿನ ಖನಿಜ ಸಂಪತ್ತನ್ನ ದೀರ್ಘಕಾಲಿಕ ಬಳಕೆಗಾಗಿ ವಾರ್ಷಿಕ ಇಪ್ಪತ್ತು ಸಾವಿರ ಟನ್ ಅದಿರಿನ ಉತ್ಪಾದನೆಯಾಗಬೇಕು. ಆದರೆ ಗಣಿ ಉದ್ಯಮಿಗಳು, ಕೈಗಾರಿಕಾ ಕಂಪನಿಗಳು ಒಂದಾಗಿ ಐವತ್ತು ಸಾವಿರ ಟನ್ ಉತ್ಪಾದನೆಗೆ ಅನುಮತಿ ಪಡೆದಿವೆ. ಇದನ್ನು ಐವತ್ತೇಳು ಸಾವಿರ ಟನ್ಗೆ ಹೆಚ್ಚಿಸಿಕೊಳ್ಳುವ ತಂತ್ರ ನಡೆದಿದೆ ಎಂದು ಆರೋಪಿಸಿ ಮಾನವ ವಿಕಾಸಕ್ಕೆ ಸಹಕಾರಿಯಾಗಿ ಗಣಿಗಾರಿಕೆ ನಡೆಯಬೇಕು ಎಂಬ ನಿಟ್ಟಿನಲ್ಲಿ ಅಗತ್ಯವಾಗಿ ಹೋರಾಟಗಳು ನಡೆಯುವ ಸಂದಿಗ್ಧ ಪರಿಸ್ಥಿತಿ ಒದಗಿ ಬಂದಿದೆ ಎಂದು ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಚಾಗನೂರು ಮಲ್ಲಿಕಾರ್ಜುನ್ ರೆಡ್ಡಿ, ಚಾಮರಸ ಮಾಲಿ ಪಾಟೀಲ್, ಕೆಆರ್ಎಸ್ ರವಿಕೃಷ್ಣ ರೆಡ್ಡಿ, ಮಾಧವ್ ರೆಡ್ಡಿ, ಡಿ ನಾಗಲಕ್ಷ್ಮಿ, ಟಿಎಂ ಶಿವಕುಮಾರ್, ಶ್ರೀಶೈಲ ಆಳದಹಳ್ಳಿ, ಎಂಎಲ್ಕೆ ನಾಯ್ಡು, ಖಾದರ್ ಬಾಷಾ ಇನ್ನು ಹಲವಾರು ಮುಖಂಡರು, ಹಿರಿಯರು, ರೈತರು ಉಪಸ್ಥಿತರಿದ್ದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಸೇವೆಯ ಪೂಜೆಯು ಕರ್ಮವೇ ಪರ ಸಾಧನವು. ಕಷ್ಟದಳನ್ನದೆ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಹೇ ಹೇ ಹೇ, ಆ ಆ ಆ. ಲೋಕದಡಿ ನೀ ತಲಿರಲಿ ತನ್ನಿ ಕಾಯವ ಬಿಡಲೆಂದೋ. ರಾಜ್ಯಗಳು ದಿಸಲಿ ರಾಜ್ಯಗಳಲ್ಲಿ ಹಾರಲಿ ಗದ್ದುಗೆ ಮುಕುಟಗಳು. ರಾಜ್ಯಗಳು ದಿಸಲಿ ರಾಜ್ಯಗಳಲ್ಲಿ ಹಾರಲಿ ಗದ್ದುಗೆ ಮುಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿ.
ನಿಷ್ಠೆ, ಪ್ರಾಮಾಣಿಕವಾಗಿ, ಅಹಿಂಸಾತ್ಮಕವಾಗಿ ಹೋರಾಡುತ್ತೇನೆ. ನಾನು ಯಾವುದೇ ರಾಜಕೀಯ ವ್ಯಕ್ತಿಗೂ ಹೆದರುವುದಿಲ್ಲ ಹಾಗೂ ಏನೇ ಕಷ್ಟ ಕೊಟ್ಟರೂ ಹೆದರುವುದಿಲ್ಲ, ಬಗ್ಗುವುದಿಲ್ಲ, ಜಗ್ಗುವುದಿಲ್ಲ. ಅಹಿಂಸಾತ್ಮಕವಾಗಿ ಹೋರಾಡುತ್ತೇನೆಂದು ಶಪಥ ಮಾಡುತ್ತೇನೆ. ಎಲ್ಲರಿಗೂ ಧನ್ಯವಾದ.
ಇದರ ಜೊತೆಗೆ ಒಂದು ಗಣಿಬಾಧಿತ ಪ್ರದೇಶದ ಜನರ ಬೃಹತ್ ಸಮಾವೇಶದ ಒಂದು ಹೊತ್ತಿಗೆ ಏನು ಇದೆ, ಅದನ್ನ ಅವ್ರಿಗೆ ಕೊಡ್ತಾ ಇದೆ.
ಅವ್ರ ಕಡೆಯಿಂದ ಒಂದಷ್ಟು.
ಇಲ್ಲ ಇಲ್ಲ.
ಈಗೇನೀಗ ಏನಾಯ್ತು? ನಾನಿರ್ಲಿಲ್ಲ, ನೀವೇನ್ ಮಾಡೋದು ಗೊತ್ತಿಲ್ಲ ನನಗೆ. ಏನ್ ಹೆಸರು?
ಪೊಲೀಸರು ನೀವು ಬಂದ ತಕ್ಷಣ ಕೈ ಹಾಕೋದು, ಅಡ್ಡ ಹಾಕೋದು ಏನ್ ನಿಮ್ ಕೆಲಸ?
ಸ್ವಲ್ಪ ಬ್ಯಾನರ್ ಇಂದ ಅಡ್ಡ ಬಂದ್ಬಿಡಿ ನೀವು. ಸ್ವಲ್ಪ ನಿರೂಪಣ ನಿರೂಪಣ ಸ್ವಲ್ಪ ಬ್ಯಾನರ್ ಸಂದೇಶ್ ಸರ್ ಬ್ಯಾನರ್.
ಅಕ್ರಮ ಗಣಿಗಾರಿಕೆಯನ್ನು ಮಿತಿಗೊಳಿಸಿ ಮಿತಿಗೊಳಿಸಿ
ಮಿತಿಗೊಳಿಸಿ ಮಿತಿಗೊಳಿಸಿ.
ನಮ್ಮ ನೈಸರ್ಗಿಕ ಸಂಪತ್ತನ್ನು ಮುಂದಿನ ತಲೆಮಾರಿಗೂ ಉಳಿಸಿ ಉಳಿಸಿ
ಉಳಿಸಿ ಉಳಿಸಿ.
ಕಡಿವಾಣ ಹಾಕಿ ಜನಬದುಕಿನ ಪುನಶ್ಚೇತನ ಇಂದು ನೆನೆಗುದಿಗೆ ಬಿದ್ದಿದೆ. ಜನಪ್ರತಿನಿಧಿಗಳು ಮತ್ತು ಸರ್ಕಾರದ ತಾಕತ್ತು ಈ ಹಣದ ಮೇಲೆ ಬಿದ್ದಿದೆ. ಭ್ರಷ್ಟಾಚಾರವನ್ನು ಹಾಸುಹೊಕ್ಕು ಮಲಗಿರುವ ಇಂದಿನ
ಸ್ವಲ್ಪ ಕೆಳಗಡೆ ಮೊಬೈಲ್ ಡೌನ್ ಮಾಡ್ರಿ, ಕೆಳಗಡೆ ಸ್ವಲ್ಪ.
ಕಣ್ಗಾವಲು ಪ್ರಾಧಿಕಾರ ಇರುವುದರಿಂದ ಹಣ ದುರುಪಯೋಗ ಸಾಧ್ಯವಾಗುತ್ತಿಲ್ಲ. ದೇಶದ ನೈಸರ್ಗಿಕ ಸಂಪತ್ತನ್ನು ಹಾಗೂ ಖನಿಜ ಸಂಪತ್ತನ್ನು ರಾಷ್ಟ್ರೀಯ ಸಂಪತ್ತು ಎಂದು ಅವ್ಯಾಹತ ಅಕ್ರಮ ಗಣಿಗಾರಿಕೆಯಿಂದ ಸ್ಥಳೀಯ ರಸ್ತೆಗಳು ಹಾಳಾಗಿವೆ, ಮಾಲಿನ್ಯವೂ ಹೆಚ್ಚಿದೆ, ಜನ ನೆಮ್ಮದಿಯ ಬದುಕು ಮರೆಯಾಗಿದೆ. ಜನರು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿ ಕ್ಯಾನ್ಸರ್, ಕ್ಷಯ ಹಾಗೂ ಗಂಭೀರವಾದ ಶ್ವಾಸಕೋಶ ಶ್ವಾಸಕೋಶದ ಕಾಯಿಲೆಗಳಿಂದ ಬಳಲುತ್ತಿದ್ದಾರೆ. ಎಲ್ಲೆಡೆ ಧೂಳಿನ ಕಣಗಳು ಹರಡಿ ರೈತರ ಬೆಳೆ ಹಾಳಾಗಿ ನಿರೀಕ್ಷಿತ ಫಸಲು ಬರುತ್ತಿಲ್ಲ. ರೈತರ ಜಾನುವಾರುಗಳು, ಕುರಿಗಳು ಕಾಯಿಲೆಗೆ ತುತ್ತಾಗಿವೆ. ಹಳ್ಳ ಕೊಳ್ಳದ ನೀರು ಮಲಿನವಾಗಿದೆ. ಈ ವಾಸ್ತವವನ್ನು ಮನಗಂಡು ಜನಪರ ಸಂಘಟನೆಗಳು ಒಂದಾಗಿ ಸಂಗ್ರಹವಾಗಿರುವ ಹಣದ ಸದ್ಬಳಕೆಯಾಗಬೇಕು. ಜನಬದುಕು ಮತ್ತೆ ಸರಿದಾರಿಗೆ ಬರುವಂತೆ ಯೋಜನೆಯನ್ನು ರೂಪಿಸಿ ಸಕಾರಣಗೊಳಿಸಲು ಸರ್ಕಾರವನ್ನು ಒತ್ತಾಯಿಸುವ ಸದುದ್ದೇಶದಿಂದ ಆಗಸ್ಟ್ ಹದಿನಾರರಂದು ಬಳ್ಳಾರಿಯಲ್ಲಿ ಗಣಿಬಾಧಿತ ಪರಿಸರ ಮತ್ತು ಜನಬದುಕಿನ ಪುನಶ್ಚೇತನ ಹೋರಾಟವನ್ನು ಜನಾಂದೋಲನಗಳ ಮಹಾಮೈತ್ರಿ ಮತ್ತು ಜನಸಂಗ್ರಾಮ ಪರಿಷತ್ತು ಹಾಗೂ ಅನೇಕ ಜನಪರ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿದೆ. ಈಗ ಹಕ್ಕೊತ್ತಾಯಗಳು.
ಗಣಿಬಾಧಿತ ಜಿಲ್ಲೆಗಳ ಪರಿಸರ ಪುನಶ್ಚೇತನ ಒಳಗೊಂಡೆ ಒಳಗೊಂಡಂತೆ ಸುಸ್ಥಿರವಾದ ಜನರ ಬದುಕನ್ನು ಕಟ್ಟಿಕೊಡಲು ಕೆಎಂಇಆರ್ಸಿಯಲ್ಲಿ ಮೀಸಲಿರಿಸಿದ ಮೂವತ್ತು ಸಾವಿರ ಕೋಟಿ ಹಣವನ್ನು ಗಣಿಬಾಧಿತ ಪ್ರದೇಶಗಳಲ್ಲಿ ಪರಿಸರ ಪುನಶ್ಚೇತನಗೊಳಿಸಲು ಹಾಗೂ ಕೃಷಿ, ಹೈನುಗಾರಿಕೆ, ಪಶುಸಂಗೋಪನೆ, ಕುರಿ ಕೋಳಿ ಫಾರ್ಮ್, ಕೆರೆ ತುಂಬಿಸುವ ಯೋಜನೆ, ಗುಡಿ ಕೈಗಾರಿಕೆ, ಸ್ವಯಂ ಉದ್ಯೋಗಾವಕಾಶ, ಅಪೌಷ್ಟಿಕತೆ ನಿವಾರಣೆ, ಆರೋಗ್ಯ, ಶಿಕ್ಷಣ ಸೇರಿದಂತೆ ಸಕ್ವಿಸ್ ಅಡಿಯಲ್ಲಿ ತಯಾರಿಸುವ ಕ್ರಿಯೋಜನೆಗಳ ಅನುಷ್ಠಾನ ಹಾಗೂ ಮೌಲ್ಯಮಾಪನ ಪ್ರಕ್ರಿಯೆಗಳು ಜನ ಸಹಭಾಗಿತ್ವದೊಂದಿಗೆ ನಡೆಯಬೇಕು. ಖನಿಜ ಸೇರಿದಂತೆ ಅರಣ್ಯ ಸಂಪನ್ಮೂಲಗಳನ್ನು ಮುಂದಿನ ಪೀಳಿಗೆಗೆ ಅದಿರು ಉತ್ಪಾದನೆಯನ್ನು ಗರಿಷ್ಠ ಎರಡು ಕೋಟಿ ಅಂದ್ರೆ ಇಪ್ಪತ್ತು million ton metric ton per annum ಗೆ ಮಿತಿಗೊಳಿಸಬೇಕು. ಕರ್ನಾಟಕದಲ್ಲಿ ಅಂದ್ರೆ ಅಮಾಲ್ಗಮೇಷನ್ ಬ್ಲಾಕ್ಗಳನ್ನಾಗಿಸಿ ಹರಾಜು ಹಾಕಿರುವುದನ್ನು ಮರುಪರಿಶೀಲನೆ ಮಾಡಬೇಕೆಂದಿರುವ ಸಿಇಸಿ ವರದಿಯ ಆಧಾರದ ಮೇಲೆ ಕರ್ನಾಟಕ ಸರ್ಕಾರವು ತಕ್ಷಣವೇ ಈ ರೀತಿ ಒಟ್ಟುಗೂಡಿಸಿ ಹರಾಜು ಹಾಕಿರುವ ಗಣಿ ಬ್ಲಾಕ್ಗಳನ್ನು ಹಿಂಪಡೆಯಬೇಕು. ಸಂಡೂರು ಭಾಗದ ಸುತ್ತಲೂ ಅರಣ್ಯವಿರುವುದರಿಂದ ಜೀವನೋಪಯೋಗಕ್ಕೆ ಅರಣ್ಯದಲ್ಲಿ ಕೃಷಿ ಮಾಡಿಕೊಂಡಿರುವ ರೈತರಿಗೆ ಕಾಡು ಕೃಷಿಯನ್ನು ಮಾಡಲು ಉತ್ತೇಜನ ನೀಡಬೇಕು. ಆಹಾರ, ಪರಿಸರ ಮತ್ತು ಅಭಿವೃದ್ಧಿಯ ಸಮತೋಲನವನ್ನು ವೈಜ್ಞಾನಿಕವಾಗಿ ಮರು ನಿರೂಪಿಸಿ ಲಂಗು ಲಗಾಮಿಲ್ಲದ ಭೂ ಸ್ವಾಧೀನ ಕೈಬಿಡುವುದರ ಜೊತೆಗೆ ತಲತಲಾಂತರದಿಂದ ಉಳುಮೆ ಮಾಡಿಕೊಂಡು ಫಲವತ್ತಾದ ಜಮೀನುಗಳನ್ನು ಬಿ ಖರಾಬು ಎಂದು ಕಂದಾಯ ಇಲಾಖೆ ನಮೂದಿಸಿರುವುದನ್ನು ಹಿಂಪಡೆದು ಪಟ್ಟಾ ಹೊಂದಿರುವ ರೈತರನ್ನು ಹೆಸರನ್ನು ನಮೂದಿಸಿ ಹದಿನೈದು ವರ್ಷ ಪರಭಾರೆ ನಿಷೇಧ ಹೇರಬೇಕು. ರಾಷ್ಟ್ರೀಯ ಖನಿಜ ನೀತಿ ಎರಡ್ ಸಾವಿರದ ಹತ್ತೊಂಬತ್ತರ ಪ್ರಕಾರ ಗಣಿಗಾರಿಕೆಯಿಂದ ಹೊರತಾದ ಅರಣ್ಯ ಪ್ರದೇಶವನ್ನು ಸಂರಕ್ಷಣೆ ಮಾಡುವುದು ಅತಿ ಅವಶ್ಯಕವೆಂದು ಒತ್ತಿ ಹೇಳಲಾಗಿದೆ. ಈ ನೀತಿ ಪ್ರಕಾರ ಗಣಿ ಚಟುವಟಿಕೆಯ ಹೃದಯ ಭಾಗವಾಗಿರುವ ವಿಜಯನಗರ, ಬಳ್ಳಾರಿ ಜಿಲ್ಲೆಗಳಲ್ಲಿ ಗಣಿಗಾರಿಕೆ ನಡೆಯುವ ಪ್ರದೇಶವನ್ನು ಹೊರತುಪಡಿಸಿ ಉಳಿದ ಅರಣ್ಯ ಪ್ರದೇಶವನ್ನು ಅಧ್ಯಯನ ಮಾಡಿ no inviolate areas or no go areas ಪ್ರದೇಶಗಳೆಂದು ಘೋಷಿಸಬೇಕು. ಧನ್ಯವಾದಗಳೊಂದಿಗೆ ತಮ್ಮ ವಿಶ್ವಾಸಿಗಳು. ಎಲ್ರಿಗೂ ಧನ್ಯವಾದ.
ಎಲ್ಲ ಎಲ್ಲ ಈ ಕಡೆ ಹಿಂಬನ್ನಿ, ಹಿಂದೆ ಬನ್ನಿ. ಆ ಕಡೆಯಿಂದ ತಗೊಳ್ಳಿ ಫೋಟೋ ಫೋಟೋ ಹಂಗೋಗಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.